ನಾರಾಯಣ ಸ್ವಾಮಿ ಅವ್ರು ಹೇಳ್ಯಾರ, ಐವತ್ತು ಕೋಟಿ ರೂಪಾಯಿ ಎಮ್ ಎಲ್ ಎಗೆ, ಎರಡು ನೂರು ಕೋಟಿ ರೂಪಾಯಿ ಮಂತ್ರಿಗೆ ಏನೋ ಹೇಳ್ಯಾರ. ರೇಟ್ ಅವ್ರಿಗೆ ಫಿಕ್ಸ್ ಗುರುತು ನಮ್ಗೆ, ಯಾಕಂದ್ರೆ ಅಧಿಕೃತ ವಿರೋಧ ಪಕ್ಷ ನಾಯಕರು ಇರೋದ್ರಿಂದ. ಆದ್ರೆ ಪಾಪ ಛಲವಾದಿ ನಾರಾಯಣ ಸ್ವಾಮಿ ಒಳ್ಳೆ ಕೆಲಸ ಮಾಡ್ಬೇಕತ್ತಾರೆ. ಆದ್ರೆ ಈ ಯಡಿಯೂರಪ್ಪ ಅವನ ಮಗ ಬಿಡ್ತಾ ಇಲ್ಲರಿ ಪಾಪ ಅವ್ರಿಗೆ. ಆ ಖರ್ಗೆ ವಿರುದ್ಧ ಮಾತಾಡಬೇಡತ್ತಾರೆ, ಮತ್ತೆ ಯಾರ ವಿರುದ್ಧ ಮಾತಾಡಬೇಕು? ಪಾಪ ಅವ್ರು ಬಾಯಿ ಬಂದ್ ಮಾಡಿದ್ರಲ್ಲ, ಗುಲ್ಬರ್ಗ ಬರೋಬ್ಬರಿ ಖರ್ಗೆಗೆ ಬೆನ್ನು ಹತ್ತಿದ್ರು ಅವರು, ಛಲವಾದಿ ನಾರಾಯಣ ಸ್ವಾಮಿ ಅವರು. ಪಾಪ ಅವ್ರು ಬಾಯಿ ಬಂದ್ ಮಾಡಿದ್ರು. ಒಳ್ಳೆ ಸಮರ್ಥವಾಗಿ ಅವ್ರು ವಿರೋಧ ಪಕ್ಷದ ಕೆಲಸ ಒಬ್ಬರೇ ಮಾಡ್ತಾರೆ, ಸಮಾಧಾನ ಇತ್ತು. ಪಾಪ ಅವ್ರದ್ದು ಬಾಯಿ ಬಂದ್ ಮಾಡ್ಯಾರ. ಈ ಯಡಿಯೂರಪ್ಪನ ಹಗರಣಗಳು ಅಟ್ಟದಾವಲ್ರಿ, ಪೋಕ್ಸೋದಾಗ ಉಳಿಬೇಕು, ಡೂಪ್ಲಿಕೇಟ್ ಸೈದಾಗ ಉಳಿಬೇಕು, ಮತ್ತೊಬ್ಬರ ಬಗ್ಗೆ ಏನೇನು ಬರಿತಾನ, ಬರೀ ನಾಟಕ. ಆ ಕಬ್ಬಿನ ಬಿಲ್ ಮೂರುವರೆ ಸಾವಿರ ಕೊಡ್ತೀಯ, ನೀ ಯಾಕೆ ಫ್ಯಾಕ್ಟ್ರಿ ಕಟ್ಟಲಿಲ್ಲಪ್ಪ ವಿಜೇಂದ್ರ? ಹೋಗಿ ಅಲ್ಲಿ ಎಲ್ಲೆಲ್ಲಿ ವಿದೇಶನಾಗ ಆಸ್ತಿ ಮಾಡಿಯಲ್ಲ, ಇಲ್ಲಿ ಒಂದು ಹತ್ತು ಸಕ್ಕರೆ ಕಾರ್ಖಾನೆ ಕಟ್ಟಬೇಕಾಗಿತ್ತು, ಮೂರುವರೆ ಸಾವಿರ ಯಾಕೆ ನಾಲ್ಕು ಸಾವಿರ ಕೊಡಬೇಕಾಗಿತ್ತು. ಯಾರ್ದಾರೆ ಯಾರ್ದಾರ ಇದ್ರಾಗ ಎರ್ಕೊಂಡವ್ರ ಬುಡಕ್ಕೆ ಡೊಗ್ಗದ್ರತ್ತ. ಅಲ್ಲಿ ಹೋಗಿ ಆ ಬೆಳಗಾವ್ದಾಗ ಒಂದು ರಾತ್ರಿ ಮಕ್ಕೊಂಡು ಇವತ್ತು ಮೆಕ್ಕೆಜೋಳದ್ದು ಮಾಡ್ಯಾನ. ಮೆಕ್ಕೆಜೋಳದ ರೇಟ್ ಈಗಾಗಲೇ ಕ ಸೆಂಟ್ರಲ್ ಗೌರ್ಮೆಂಟ್ ಎರಡು ಸಾವಿರದ ನಾಲ್ಕುನೂರ ಐವತ್ತು ಡಿಕ್ಲೇರ್ ಮಾಡೈತಿ. ಮಾನ್ಯ ಮುಖ್ಯಮಂತ್ರಿಗಳು ಸಭೆ ಮಾಡಿ ಸರ್ ಕರ್ನಾಟಕ ಸರ್ಕಾರ ಖರೀದಿ ಮಾಡ್ಬೇಕು ನಿರ್ಣಯ ಆಗೈತಿ. ಇವತ್ತು ಯಾಕೆ ಹೋರಾಟ ಮಾಡೋದು? ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ವಾರ ಹಿಂದೆ ಬಂದೈತೆ ನಮಗೆಲ್ಲ. ಯಾರ್ಯಾರು ನಮ್ಮ ಸ ಡಿಸ್ಟಿಲರಿ ಫ್ಯಾಕ್ಟ್ರಿ ಅದಾವಲ್ಲ, ಎರಡು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಬೆಂಬಲ ಬೆಲೆ ಕೇಂದ್ರ ಸರ್ಕಾರ, ಅದ್ರಾಗ ನಾಲ್ಕುನೂರ ಎಷ್ಟೋ ರಾಜ್ಯ ಸರ್ಕಾರ ಕೊಡಬೇಕು, ಉಳ್ಕಿದ ಕೇಂದ್ರ ಸರ್ಕಾರ ಕೊಟ್ಟು ಖರೀದಿ ಮಾಡ್ಬೇಕಂತ ಮೊನ್ನೆನೇ ಎರಡು ಮೂರು ದಿವಸದಿಂದ ಮುಖ್ಯಮಂತ್ರಿಗಳು ಸಭೆ ಮಾಡ್ಯಾರ.
ಮತ್ತು ಇದೆಲ್ಲ ಡ್ರಾಮಾ ಇದಕ್ಕೆ
ಇವತ್ತು ಡ್ರಾಮಾ ದಾವಣಗೆರೆಗೆ ಸುಮ್ಮನೆ ದಾವಣಗೆರೆ ಅಂದ್ರೆ ಡ್ರಾಮಾ ಕಂಪ್ನಿ, ಅಲ್ಲಿ ಒಂದು ಡ್ರಾಮಾ ಕಂಪ್ನಿ ಇದಾನಲ್ಲ ರೀ ಹಾಸ್ಯ ನಟ, ಅವ್ನ ನೇತೃತ್ವದಾಗ ಇವೆಲ್ಲ ಹೋಗ್ಯಾವ.
ಅದೇ Yes sir.
Sir, ಈಗ ಉತ್ತರ ಕರ್ನಾಟಕದ್ದು ಈಗ ಸದನದಲ್ಲಿ.
ಅಲ್ಲಾಂದರೆ ಭಾರಿ ಭಾರಿ ಚರ್ಚೆ ಆಗೋದು ಅನ್ನೋದು ಪ್ರಶ್ನೆ ಬರೋಂಗಿಲ್ಲ. ಯಾಕಂದರೆ ಅವ್ರು ನಮ್ಮ ಪಕ್ಷದ ಅಧ್ಯಕ್ಷರಿದ್ದಾರೆ, ಡಿ ಸಿ ಎಮ್ ಇದ್ದಾರೆ. ಸೊ ಭೇಟಿ ಹಿಂದೆ ಕೂಡ ನಮ್ಮ ಮನೇಲಿ ಇಲ್ಲಿ ಆಗಿದ್ವಿ, ಬೇರೆ ಕಡೆ ಕೆ ಪಿ ಸಿ ಸಿಲಿ ಆಗ್ತಾ ಇರ್ತೇವೆ. ಅವ್ರ ಮನೆಗೆ ಕೂಡ ನಾನು ಸುಮಾರು ಸಾರಿ ಹೋಗಿದ್ದೀನಿ. ಭೇಟಿ ನಮಗೇನು ಇದರಲ್ಲಿ ಏನೋ ಅಂಥದ್ದು ವಿಶೇಷ ಏನೋ ಅನ್ನಿಸ್ತಾ ಇಲ್ಲ. ಸ್ವಾಭಾವಿಕವಾಗಿ ಭೇಟಿಯಾಗಿರೋದು ಒಂದು ಭೇಟಿ ಚರ್ಚೆ ಅಷ್ಟೇ ಇದು.
ಅಲ್ಲ, ಭೇಟಿಯಾಗಿರೋದು ವಿಶೇಷ ಅಲ್ಲದಿದ್ದರು ಈ ಸಂದರ್ಭದಲ್ಲಿ ಭೇಟಿಯಾಗಿರೋದು ಮತ್ತು ಅವರು ಕೊಟ್ಟ ಸಂದೇಶ ಕುತೂಹಲಕರ.
ಹಾಂ,
ಏನು ಸರ್ ವಿಶೇಷ?
ಸಂದೇಶ ಏನಿಲ್ಲ, ಪಾರ್ಟಿ ಗಟ್ಟಿಯಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು, ಅದೇ ಸಂದೇಶ ರೀ. ಎಲ್ಲ ಗಟ್ಟಿಯಾಗಿರಬೇಕು. ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಾವೆಲ್ಲ ಮತ್ತೆ ಅಧಿಕಾರಕ್ಕೆ ತರಬೇಕು ಎಲ್ಲರೂ ಕೂಡಿ ಅನ್ನೋದು ಅವರ ಚರ್ಚೆಯ ಮುಖ್ಯ ವಿಷಯ ರೀ ಅಧ್ಯಕ್ಷರದು.
ಈಗ ತಮ್ಮ ಸಹಕಾರ ಕೇಳಿದ್ದಾರೆ
ಯಾವುದ್ರೆ
ಅಧ್ಯಕ್ಷರು.
ಅಲ್ಲ, ಸರ್ಕಾರ ಕೇಳುವಂಥ ಪ್ರಶ್ನೆ ಈಗ ಉದ್ಭವಿಸಲ್ಲ. ಈಗ ಅಂಥ ಸನ್ನಿವೇಶ ಸಂದರ್ಭ ಏನೂ ಬಂದಿಲ್ಲ. ಅವರು ಕೂಡ ಏನು ಕೇಳಿಲ್ಲ, ನಾವು ಹೇಳುವಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ ರೀ.
ಹ್ಮ್
ಆದ್ರೆ ಎಲ್ಲ ಅಂತಲ್ಲಿ ನಮ್ಮ ಪಕ್ಷ ಗಟ್ಟಿಯಾಗಿರ್ಬೇಕು ಅನ್ನೋದು ಅವ್ರದ್ದು ನಿಲುವು ಅದಾಗೈತಿ, ನಮ್ಮದು ಅದಾಗೈತಿ, ಎಲ್ಲರ ನಿಲುವು ಅದ ಇದೆ.
ಹ್ಮ್
ಇಪ್ಪತ್ತೆಂಟಕ್ಕೆ ಮತ್ತೆ ನಾವು ಅಧಿಕಾರಕ್ಕೆ ಬರ್ಬೇಕನ್ನೋದು
ಹ್ಮ್
ಎಲ್ಲರ ಅಭಿಪ್ರಾಯ ಇದೆ ರೀ.
ಅಲ್ಲ, ಅವರು ಸಿ ಎಂ ಜೊತೆಗೆ ಗುರುಸ್ಕೊಂಡಿರುವಂತ ಎಲ್ಲ ಶಾಸಕರು ಸಚಿವರ ಜೊತೆಗೂ ಕೂಡ ಮಾತಾಡ್ತಾ ಇದ್ದಾರೆ ಸರ್. ಜಾರ್ಜ್ ಅವರು ಇರ್ಬೋದು, ಜಮೀರ್ ಅವರು, ಈಗ ನೀವು ಕೂಡ ಭೇಟಿಯಾಗಿದ್ದಾರೆ. ಸೊ ಏನು ಹೈಕಮಾಂಡಿಂದ ಏನಾದ್ರು ಕ್ಲಿಯರ್ ಸೂಚನೆ ಏನಾದ್ರು ಇದೆಯಾ ಅವ್ರಿಗೆ, ಅಥವಾ ಆ ಕಾರಣಕ್ಕಾಗಿ ಏನಾದ್ರು ಭೇಟಿ ಆಗ್ತಾ ಇದ್ದಾರಾ?
ಇಲ್ಲ ನೋಡಿ, ಅದಂತ ನಾವು ನಮ್ಗೆ ಹೇಳಿದ್ದೀವಿ, ಸಾಕಷ್ಟು ಸಾರಿ ಹೇಳಿದ್ದೀವಿ. ಆ ವಿಷಯ ಬಗ್ಗೆ ನಾವು ನಿರ್ಣಯ ತಗೊಳ್ಳೋರ ಹಂತದಲ್ಲಿಲ್ಲ. ಈಗ ಭೇಟಿಯಾಗಿದ್ದಾರೆ, ಅದನ್ನು ಅಷ್ಟು ನಿಮಗೆ ನಾವು ಹೇಳ್ಬೋದು ಹೊರತಾಗಿ ಅದು ಯಾಕೋ ಏನಂತ ಅದನ್ನು ನಾವು ವ್ಯಾಖ್ಯಾನ ಮಾಡಲಿಕ್ಕೆ ಆಗೋಲ್ಲ.
ಹ್ಮ್
ಯಾಕೆ ನಮಗೂ ಗೊತ್ತಿರೋದು ಅಷ್ಟೇ ವಿಷಯ. ನಮ್ಗೆ ಭೇಟಿಯಾಗಿದ್ದು ಪಕ್ಷದ ಬಗ್ಗೆ, ಸಂಘಟನೆ ಬಗ್ಗೆ, ಮುಂದೆ ಬರುವಂಥ ಚುನಾವಣೆ ಬಗ್ಗೆ ಸುಮಾರು ವಿಷಯ ಚರ್ಚೆ ಆಗಿದೆ. ಸೊ ಅಷ್ಟು ಮಾತ್ರ ನಿನ್ನೆ ನಾವು ಚರ್ಚೆ ಮಾಡುವಂಥ ಪ್ರಯತ್ನ ಮಾಡಿದೆವು.
ನೀವು ಮುಂದಿನ ಇಪ್ಪತ್ತೆಂಟು ಚುನಾವಣೆ ಯೋಚನೆ ಮಾಡ್ತಾ ಇದ್ದೀರಾ. ಈಗ ಆಗ್ತಾರೋ ಬೆಳವಣಿಗೆಗಳ ತೀರ್ಮಾನಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇಪ್ಪತ್ತೆಂಟು ಚುನಾವಣೆಗೆ ಅಂತ.
ಖಂಡಿತ ರೀ, ಅದು ಇದು ನಿಜ. ಅದನ್ನೆಲ್ಲ ನೋಡ್ಲಿಕ್ಕೆ ಹೈಕಮಾಂಡ್ ಇದ್ದಾರಲ್ಲ, ಅವ್ರು ಮಾಡ್ತಾರೆ, ಅಳೆದು ತೂಗಿ ಅವ್ರು ನಿರ್ಧಾರ ಮಾಡ್ತಾರೆ. ಅದ್ರಲ್ಲಿ ನಮ್ಮ ಪಾತ್ರ ಏನೂ ಇರೋಲ್ಲ, ಮಾಡೋರೆಲ್ಲ ಅವ್ರು ಇರ್ತಾರೆ. ಆ ಪಾರ್ಟಿ ಏನು ಹೇಳುತ್ತೆ ಅದನ್ನು ಕೇಳುವಂಥ ಪ್ರಯತ್ನ ನಾವು ಅಷ್ಟೇ ಮಾಡೋದು, ಪಾಲನೆ ಮಾಡೋರು ಅಷ್ಟೇ.
ಈ ಬೆಳವಣಿಗೆಗಳ ನಡುವೆ ನಿಮ್ಮ ಮತ್ತೆ ಡಿ ಕೆ ಶಿವಕುಮಾರ್ ಅವರ ಭೇಟಿ ಇನ್ನೊಂದು ರೀತಿ ಚರ್ಚೆಗಳಾಗ್ತಿರ್ತಕ್ಕಂಥ ಸರ್.
ಇಲ್ಲ, ಚರ್ಚೆ ಮಾಡೋದೇನು, ಅದು ಬೇರೆ ಪಕ್ಷದವರಾಗಿದ್ದರೆ ಅದು ಏನು ಭಾಳ ಮಹತ್ವ ಸಿಗ್ತಿತ್ತು. ನಮ್ಮ ಪಕ್ಷದವ್ರು ಅವರು ಬಿ ಜೆ ಪಿಯವ್ರನ್ನೋ ಜೆ ಡಿ ಎಸ್ನೋ ಇನ್ಯಾರನ್ನೋ ಭೇಟಿ ಆದರೆ ಅದು ಚರ್ಚೆ ಆಗ್ಬೋದಿತ್ತು. ನಮ್ಮ ಪಕ್ಷ ಅಧ್ಯಕ್ಷ ನಮ್ಮ ಡಿ ಸಿ ಎಮ್ ಭೇಟಿ ಆಗೋದ್ರಲ್ಲಿ ಅಂಥ ಮಹತ್ವ ಪಡೆಯುವಂಥ ಏನು ವಿಷಯ ಇಲ್ಲ ಅಂತ ನನ್ನ ಭಾವನೆ ರೀ.
ಬೇರೆಯವ್ರನ್ನ ಭೇಟಿಯಾಗಿದ್ರೆ ಅಂತ ಮಹತ್ವ ಆಗ್ತಿರ್ಲಿಲ್ಲ ಸರ್.
ತಾವು ಡಿ ಕೆ ಶಿವಕುಮಾರ್
ಹ್ಞೂ
ನಿಮ್ಮನ್ನು ಭೇಟಿಯಾಗಿರೋದಕ್ಕೆ ಒಂದು ಸ್ವಲ್ಪ ಮಹತ್ವ ಬಂದಿದೆ.
ಈಗ ಸುಮಾರು ಜನ ಎಲ್ಲರೂ ಭೇಟಿಯಾಗಿದ್ದಾರೆ ಈಗ, ಮತ್ತೆ
ಯಾರು ಭೇಟಿಯಾಗಿದ್ದಾರೆ ಸರ್?
ಅಲ್ಲ ಸರ್, ಈಗ
ಈಗ ಎಲ್ಲರನ್ನೂ ಭೇಟಿಯಾಗಿದ್ದಾರೆ ಅವರು. ಮುಂದೆ ಅದಕ್ಕೆ ಮತ್ತು
ಡಿ ಕೆ ಶಿವಕುಮಾರ್ ಅವರ ಎಲ್ಲ
ಸೀದಾ ಏರೋದು ಚಂದ.
ಎಲ್ಲ ಸಚಿವರನ್ನು ಎಲ್ಲ ಲೀಡ್ರನ್ನು ಭೇಟಿಯಾಗಿದ್ದಾರೆ ಅವರು. ಭೇಟಿಯಾಗಿಲ್ಲ ಅಂತೇನಿಲ್ಲ. ಕೊನೆಯದಾವ ಬಹುಶಃ ನಾ ಇರ್ಬೇಕಷ್ಟೇ. ಅದನ್ನೇನು ನಿಮ್ಗೆ ಈಗ ಸಿಕ್ಕಿದೆ, ಕೊನೆಯದಾವ ನಾನಿದ್ದೀನಿ. ಎಲ್ಲರಿಗೂ ಭೇಟಿಯಾಗಿದ್ದಾರೆ ಅವರು.
ಡಿ ಕೆ ಶಿವಕುಮಾರ್ ಅವ್ರಿಗೆ ಸರ್ ತಡೆಗೋಡೆ ಆಗಿದ್ದಿದ್ದು ಸತೀಶ್ ಜಾರಕಿಹೊಳಿ ಅನ್ನೋ ಒಂದು ಚರ್ಚೆಗಳಿತ್ತು.
ಹಾಂ ಹಾಂ
ಈಗ ತಡೆಗೋಡೆನೂ ಕ್ಲಿಯರ್ ಆಗಿದೆ.
ತಡೆಗೋಡೆ ಅಂತ ಇಲ್ಲವೇ ಇಲ್ಲ, ನಾವು ಹೇಳಿದ್ದೀವಿ ತಡೆಗೋಡೆ ಇಲ್ಲವೇ ಇಲ್ಲ. ಹೈಕಮಾಂಡ್ ಆದೇಶ ಅಂತಿಮ ಅಂತ ಎಲ್ಲರೂ ಹೇಳ್ತಿದ್ದಾರೆ, ನಾನು ಅದನ್ನೇ ಹೇಳ್ತೀನಿ. ಮತ್ತು ಅವ್ರು ನಮ್ಮ ಪಕ್ಷದವ್ರು ಭೇಟಿಯಾಗಿದ್ದೀವಿ, ಮತ್ತು ಅವ್ರಿಗೆಲ್ಲ ಸಚಿವರು ಎಲ್ಲರೂ ಭೇಟಿಯಾಗಿದ್ದಾರೆ. ಯಾರು ಭೇಟಿಯಾಗಿ ನನ್ನ ಸೋರ್ಸಸ್ ಪ್ರಕಾರ ಎಲ್ಲ ಸೀನಿಯರ್ಸ್ ಇರ್ಬೋದು, ಕೆಲವೊಂದು ಬಿಟ್ಟರೆ ಎಲ್ಲರೂ ಭೇಟಿಯಾಗಿದ್ದಾರೆ. ಸೊ ಅದ್ರಲ್ಲಿ ನಾನು ಒಬ್ಬನು ಭೇಟಿಯಾಗಿರ್ಬೋದು ಕೊನೆಯದಾಗಿ.
ಸತೀಶ್ ಜಾರಕಿಹೊಳಿ ಅವರ ಮೌನ ಡಿ ಕೆ she ಅವರಿಗೆ ಈಗ ಅರ್ಥ ಆಯ್ತಾ ಅಂತ? ಅಂದ್ರೆ ಇಷ್ಟು ದಿನ ಒಂದು ಚರ್ಚೆ ಇತ್ತು ಸರ್, ಅವ್ರು ಸೈಲೆಂಟ್ ಆಗಿದ್ದು ಏನೋ ಮಾಡ್ತಿದ್ದಾರೆ ಅಂತ.
ಇಲ್ಲ, ಹಂಗೆ
ನಿಮ್ಮ ಚಲನವಲನಗಳು ಕೂಡ ಅವ್ರಿಗೊಂದಿಷ್ಟು ಇದಿತ್ತು. ಸೊ ಆ ಥರದ್ದು ಈಗ ಅರ್ಥ ಆಗಿ ಅವರೇ ಬಂದ್ರು ಅನ್ನುವಂಥದ್ದು.
ಇಲ್ಲ, ಪಕ್ಷ ಒಂದೇ ಇದೆ, ಬರಲೇಬೇಕು. ನಾವು ಅಲ್ಲಿ ಹೋಗ್ತೀವಿ, ನಮ್ಮ ಕಡೆ ಅವ್ರು ಬರ್ತಾರೆ. ಅದೇನು ವಿಶೇಷ ಅರ್ಥ ಕಲ್ಪಿಸೋದು ಅವಶ್ಯಕತೆ ಇಲ್ಲ. ಸೊ ಅವರು ಅವಶ್ಯ ಇದ್ದಾಗ ಇಲ್ಲಿ ಬಂದು ಹೋಗಿದ್ದಾರೆ ಸಾಕಷ್ಟು ಸಾರಿ. ಡಿ ಕೆ ಸುರೇಶ್ ಅವರು ಬಂದಿದ್ದಾರೆ, ನಾವು ಅವ್ರ ಮನೆಗೆ ಹೋಗಿದ್ದೀವಿ. ಸೊ ಸಾಕಷ್ಟು ಸಾರಿ ಹೋಗಿದ್ದೀವಿ, ಹೋಗಿಲ್ಲ ಅಂತೇನಿಲ್ಲ.
ಸರಿ, ಕೆಲ ನಾಯಕರ ಅಭಿಪ್ರಾಯವನ್ನು ಪಡೀತಾ ಇದ್ದಾರೆ ಹೈಕಮಾಂಡ್ ಅವರು ಸ್ಟೇ ನಮ್ಮ ರಾಜ್ಯದ ಕೆಲ ನಾಯಕರುಗಳ ಜೊತೆಗೆ ಈ ಬೆಳವಣಿಗೆಗಳ ಬಗ್ಗೆ ತಮ್ಮಿಂದ ಏನಾದರೂ ಮಾಹಿತಿ ತಗೊಂಡಿದ್ದಾರಾ?
ಇಲ್ಲ, ನಮಗೆ ನಮಗೆ ಯಾರು ಕ ಅಲ್ಲಿ ಬರ್ಲಿಕ್ಕೆ ಕೇಳಿಲ್ಲ. ನಮ್ಮ ಮಾಹಿತಿ ಕೂಡ ಯಾರೂ ಕೇಳುವಂಥ ಪ್ರಯತ್ನ ಕೂಡ ಮಾಡಿಲ್ಲ.
ಸರ್, ಆಮೇಲೆ ಈ ಐದಾರು ಜನರ ನಡುವೆ ಪವರ್ ಶೇರಿಂಗ್ ಆಗಿದೆ ಅಂತ ಡಿ ಕೆ ಶಿವಕುಮಾರ್ ನಿನ್ನೆ ರಿವೀಲ್ ಮಾಡಿದ್ರು. ಇಷ್ಟು ದಿನ ಮೌನವಾಗಿದ್ರು, ಅಂಥದ್ದೇನಿಲ್ಲ ಅಂತ. ಬಟ್ ಈಗ ಸಡನ್ ಆಗಿ ಡಿ ಕೆ ಶಿವಕುಮಾರ್ ಅವರು ಈ ವಿಚಾರವನ್ನು ಯಾಕೆ ಮಾತನಾಡಿದ್ರು?
ನೋಡಿ, ಅವ್ರಿಗೂ ಆಸೆ ಇದ್ದೇ ಇರೋದು ಆಗಬೇಕಂತ, ಸಿ ಎಮ್ ಆಗಲಿಕ್ಕೆ. ಅವ್ರೇನಾರ ಅದನ್ನು ಕೇಳಿರ್ಬೋದು. ಅವರು ಸಿ ಎಮ್ ಕ್ಲೇಮ್ ಮಾಡಿದ್ರು ಡೇ ಒನ್ನಿಂದ ಅವರು ಕ್ಲೇಮ್ ಮಾಡಿದ್ದಾರೆ, ಮಾಡಿಲ್ಲ ಅಂತೇನಿಲ್ಲ. ಆದರೆ ಹೈಕಮಾಂಡು ಸಿದ್ದರಾಮಯ್ಯವ್ರಿಗೆ ಅವಕಾಶ ಕೊಟ್ಟಿದೆ, ಇವು ಕೂಡ ನಿರ್ಧಾರ ಅವರೇ ಮಾಡಬೇಕು. ಇವತ್ತು ಸಿ ಎಮ್ ಅವರು ಕೂಡ ಅಪೀಲ್ ಮಾಡಿದ್ದಾರೆ, ಹೈಕಮಾಂಡ್ ಅವರು ಬೇಗ ಇತ್ಯರ್ಥ ಮಾಡಬೇಕಂತ. ಸೊ ಸ್ವಂತ ಸಿ ಎಮ್ ಅವರು ಹೇಳಿದಾಗ ಅದ್ರ ಬಗ್ಗೆ ಈಗ ವರಿಷ್ಠರು ಗಮನ ಹರಿಸ್ಬೇಕು.
ಈಗ ಸರ್, ಎರಡೂವರೆ ವರ್ಷಕ್ಕೆ ಡಿ ಕೆ ಶಿವಕುಮಾರ್ ಅವರು ಮಾಡಿದ್ರು ಕೂಡ ಇಲ್ಲಿ ಶಾಸಕರ ಅಭಿಪ್ರಾಯ ಮುಖ್ಯ ಅಲ್ವಾ ಸರ್? ಶಾಸಕರ ಅಭಿಪ್ರಾಯ ಇಲ್ಲದನೆ ಹೈಕಮಾಂಡ್ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡ್ರೆ ಅದಕ್ಕೆಲ್ಲ ಸಮ್ಮತಿ ಇದೆಯಾ ಎಲ್ಲ ಶಾಸಕರು?
ನೋಡಿ, ಇನ್ನೂ ನಮ್ಮ ಪಾರ್ಟಿ ಹಂತದಲ್ಲಿ ಚರ್ಚೆ ಇಲ್ಲ ಯಾವುದೂ, ಅದು ಆ ರೀತಿ ಬದಲಾವಣೆ ಚರ್ಚೆ ಇಲ್ಲೇ ಇಲ್ಲ. ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಈಗ ಬಂದೇ ಇಲ್ಲ, ಅದು ಎಲ್ಲಿ ಕೂಡ ಚರ್ಚೆ ಇಲ್ಲ ನಮ್ಮ ಪಕ್ಷದಲ್ಲಿ.
ಸರ್, ಈಗ ಎಲ್ಲರೂ ಖರ್ಗೆ ಅವ್ರನ್ನ ಭೇಟಿ ಮಾಡೋ ಸಂದರ್ಭದಲ್ಲಿ ಈ ರಾಜಕೀಯ ಗೊಂದಲಗಳನ್ನ ಆದಷ್ಟು ಬೇಗ ಬಗೆಹರಿಸಿ ಸರ್ಕಾರ ಮತ್ತು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅಂತ ಎಲ್ಲರೂ ಮನವಿ ಮಾಡಿದ್ದಾರೆ.
ಹ್ಞೂ ಹೌದು. ಹ್ಞೂ
ತಾವು ಅವ್ರನ್ನ ಏನು ಭೇಟಿ ಮಾಡಿಲ್ಲ, ತಾವೇನು ಭೇಟಿ ಮಾಡ್ತೀರಾ ಅಂತ? ಇವತ್ತೇನು ಬೆಂಗಳೂರು ಬರ್ತಾ ಇದ್ದಾರೆ ಅವರು, ತಾವೇನು ಭೇಟಿ ಮಾಡ್ತೀರಾ?
ನೋಡೋಣ, ಟೈಮ್ ತೊಗೋತೀನಿ, ಟೈಮ್ ಸಿಕ್ಕರೆ ನಾನು ಭೇಟಿಯಾಗಿ ಹೇಳ್ತೀನಿ.
ಓಕೆ.
ಸೊ ಅವ್ರನ್ನ ಭೇಟಿ ಆಗಲಿಕ್ಕೆ ಏನು ಸಮಸ್ಯೆ ಇಲ್ಲ, ಭೇಟಿ ಆಗ್ತೀವಿ, ಅವ್ರ ಅಭಿಪ್ರಾಯ ತೊಗೊಳ್ತೀವಿ, ನಮ್ಮ ಸಹ ಅಭಿಪ್ರಾಯ ಅವರ ಮುಂದೆ ಹೇಳುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಬದಲಾವಣೆ ಬಗ್ಗೆ ಹೈಕಮಾಂಡ್ ಹೇಳಿದ್ರೆ ಸರ್, ಹೈಕಮಾಂಡ್ ಹೌದು ಆಗಬೇಕು ಅಥವಾ ಆಗುತ್ತೆ ಆ ಥರ ಹೇಳಿದ್ರೆ ವಿರೋಧಗಳಿದಾವೆ ಸರ್.
ಅದು ಪಾರ್ಟಿ ಕೆಲಸ, ಅದನ್ನ ಅವ್ರು ನೋಡೋದು, ವಿರೋಧ ಇದೆಯಾ ಪರವಾಗಿದೆಯಾ ಅದನ್ನು ನೋಡೋಂಥ ಪ್ರಯತ್ನ ಪಕ್ಷ ಮಾಡಬೇಕಾಯ್ತು. ನಾವು ಇಂಡಿವಿಜುವಲ್ ಹೇಳಲಿಕ್ಕಾಗೋಲ್ಲ, ಪಕ್ಷ ನೋಡಬೇಕಾದ್ರೆ ಪಕ್ಷ ಅಸೆಸ್ಮೆಂಟ್ ಮಾಡಬೇಕು.
ಸರ್, ನಿಮ್ಮ ಮತ್ತೆ ಡಿ ಸಿ ಎಂ ಅವರ ಭೇಟಿಗೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ನಲ್ಲಿ ಬದಲಾವಣೆಯ ಪರ್ವ ಏನಾದರೂ ಆಗಿದೆಯಾ, ಶುರು ಆಗಿದೆಯಾ ಅನ್ನುವಂಥ ಮಾತು
ಬದಲಾವಣೆ ಪರ್ವ ಏನಿಲ್ಲ, ಬದ್ ಬದಲಾವಣೆ ಇಲ್ಲ. ಡಿ ಕೆ ಶಿವಕುಮಾರ್ ಸಹಜವಾಗಿ ಎಲ್ಲರಿಗೂ ಭೇಟಿಯಾಗಿದ್ದಾರೆ. ಕೆಲವು ಕಡೆ ಅವ್ರ ಮನೆಗೆ ಕರ್ಸ್ಕೊಂಡು ಭೇಟಿಯಾಗಿದ್ದಾರೆ, ಕೆಲವು ಕಡೆ ಹೊರಗಡೆ ಭೇಟಿಯಾಗಿದ್ದಾರೆ. ಅಂಥ ಭೇಟಿ ನಮ್ಮದು ಒಂದು ಕೂಡ ಅಷ್ಟೇ ಭೇಟಿ. ಸೊ ಇದನ್ನು ನಮ್ಮ ಭೇಟಿಯಿಂದ ಭಾಳಷ್ಟು ಏನೋ ಆಗ್ತೈತೆ ಅನ್ನೋದೇನೋ ಊಹೆ ಮಾಡಲಿಕ್ಕಾಗೋಲ್ಲ.
ಅಲ್ಲ, ಕಾಂಗ್ರೆಸ್ನಲ್ಲಿ ಇದು ಸಂಚಲನಕ್ಕೆ ಕಾರಣ ಆಗಿದೆ ಅಂತ ಪ್ರಮುಖವಾಗಿ ನೀವು ಹಿಂದಿನಿಂದಲೂ ಹೇಳ್ತಾ ಇದ್ದೀರಿ.
ಹ್ಞೂ
ಸಿದ್ದರಾಮಯ್ಯ ಅವರ ವಿಚಾರವಾಗಿ ಕೂಡ ಸ್ಪಷ್ಟ ನಿಲುವನ್ನಿದೆ, ಬೇರೆ ಬೇರೆ ವಿಚಾರಗಳು ಸ್ಪಷ್ಟ ನಿಲುವನ್ನು ತೋರಿಸ್ತಾ ಇದ್ದಾರೆ. ಈಗ ಡಿ ಕೆ ಶಿವಕುಮಾರ್ ಅವರ ಭೇಟಿಗೆ ಸಂಬಂಧಪಟ್ಟಾಗ ಈಗ
ಭೇಟಿಗೆ ಭೇಟಿ ಅದಷ್ಟೇ, ಅದರಲ್ಲೇನು ನಮ್ಮ ವಿಚಾರಗಳಲ್ಲಿ ಏನು ಬದಲಾವಣೆ ಆಗೋಲ್ಲ, ವಿಚಾರಗಳಲ್ಲಿ ಏನು ಬದಲಾವಣೆ ಆಗೋಲ್ಲ, ಹಾಗೆ ಇರ್ತೈತೆ. ಸೊ ಭೇಟಿ ಆಗ್ಲಿಕ್ಕೆ ಒಂದು ಹೇಳಿದಿಲ್ಲ, ಒಂದೇ ಪಕ್ಷದಲ್ಲಿದ್ದಾರೆ, ಸಾಕಷ್ಟು ವಿಷಯಗಳು ಚರ್ಚೆಯಲ್ಲಿದೆ. ಅದು ಡೆವಲಪ್ಮೆಂಟ್ ಇರ್ಬೋದು, ಮುಂದಿನ ಚುನಾವಣೆ ಬಗ್ಗೆ ಇರ್ಬೋದು, ಚರ್ಚೆ ಆಗ್ತಾರೆ.
ಪರಮೇಶ್ವರ್ ಅವರು ಸರ್ ಸೀನಿಯಾರಿಟಿ ಕ್ಲೇಮ್ ಮಾಡಿದ್ದಾರೆ ಸರ್. ಎರಡ್ ಸಾವಿರದ ಹದಿಮೂರಲ್ಲೇ ನಾನು ಎಂಟು ವರ್ಷ ಅಧ್ಯಕ್ಷನಾಗಿದ್ದೆ, ನನ್ನ ನೇತೃತ್ವದಲ್ಲೇ ಅಧಿಕಾರಕ್ಕೆ ಬಂದಿತ್ತು, ಹಾಗಾಗಿ ನಾನು ಕೂಡ ಸಿ ಎಂ ಆಕಾಂಕ್ಷಿ ಅನ್ನೋ ಒಂದು ಮಾತನ್ನು ಹೇಳಿದರು.
ಹ್ಞೂ ಕ್ಲೇಮ್ ಮಾಡಿದ್ದಾರೆ, ಅವರು ಮಾಡಿದ್ದಾರೆ ಸರ್. ಅವರು ಅದೇ ಹೇಳಿದೆ, ಎಂಟು ವರ್ಷ ಅವರು ಅಧ್ಯಕ್ಷರ ಕೆಲಸ ಮಾಡಿದ್ದಾರೆ. ಅವರು ಕೂಡ ಕ್ಲೇಮ್ ಮಾಡಿದ್ರೆ ತಪ್ಪಿಲ್ಲ ಅಂತ ಮೊನ್ನೆ ಬೆಳಗಾವಿಯಲ್ಲಿ ಕೂಡ ನಾವು ಹೇಳಿದ್ದೀವಿ. ಸೊ ಈಗ ಅವ್ರು ಅದನ್ನೇ ಹೇಳ್ತೇವೆ, ಅವರು ಸೀನಿಯರಿಟಿ ಇದೆ, ತಪ್ಪಿಲ್ಲ. ಆದರೆ ಅಂತಿಮವಾಗಿ ಯಾರು ಮಾಡೋರು ಫೈನಲ್ ಡೆಲ್ಲಿಯಲ್ಲಿ ಮಾಡ್ತಾರೆ. ನಮ್ದು ಏನಿದ್ರೆ ಕ್ಲೇಮ್ ಅಷ್ಟೇ ರೀ.
ಇಲ್ಲ, ಈಗ ಮೂರನೇ ಆಪ್ಷನ್ ಏನಾದ್ರು ನೋಡ್ತಾ ಇದ್ದಾರೆ? ಯಾಕಂದ್ರೆ ಕೆಲವು ಸಚಿವರದ್ದು ಅದೇ ಅಭಿಪ್ರಾಯ ಇದೆ. ಶಿವಾನಂದ ಪಾಟೀಲ್ ಖರ್ಗೆ ಅವರು ಬಂದ್ರೆ ನಮ್ಗೇನು ಅಭ್ಯಂತರ ಇಲ್ಲ, ಬರಲಿ ಅನ್ನೋ ಥರದಲ್ಲಿ ಮಾತಾಡಿದ್ರು.
ಇಲ್ಲ ಈಗ ಸಾಕು, ನಮ್ಮ ಅಧ್ಯಕ್ಷದ ಸೀಮಿತವಾಗಿ ಅಷ್ಟೇ ಮಾತಾಡೋಣ. ಮತ್ತೆ ಈಗ ಎಲ್ಲಿ ಅಲ್ಲಿ ಸುತ್ತಾಕಿ ಇಲ್ಲಿ ಸುತ್ತಾಕಿ ದಿಲ್ಲಿ ಸುತ್ತಾಕಿ ಮತ್ತು ಕಾಶ್ಮೀರ ಸುತ್ತಾಕಿ ಇಲ್ಲಿ ಬರೋದು ಬೇಡ.
ಹಂಗಲ್ಲ ಸರ್, ಈಗ ಆಪ್ಷನ್ಗಳ ಬಗ್ಗೆ ಏನಾಗುತ್ತೆ ಅಂದ್ರೆ ಆಯ್ಕೆಗಳು ಆಯ್ಕೆಗಳು ಕೊಡ್ತಾರೆ.
ಹ್ಞೂ ಹ್ಞೂ
ಈಗ ಪಕ್ಷದ ವರಿಷ್ಠ ಏನಂದ್ರೆ ಇವರು ಬೇಡ ಇವರು ಬೇಡ ಅಂತಂದ್ರೆ ಮೂರನೇ ಆಪ್ಷನ್ ಏನಾದ್ರು ಇದ್ರೆ ಅದ್ರಲ್ಲಿ ನೀವಾಗಿರ್ಬೋದಾ, ಪರಮೇಶ್ವರ್ ಆಗಿರ್ಬೋದಾ ಅಥವಾ ಖರ್ಗೆ ಆಗಿರ್ಬೋದಾ ಅಂತ ಅನ್ನೋದು ಕುತೂಹಲ ಜನರು ಸಹ ಮನಸ್ಸು ಪಕ್ಷದ ಕಾರ್ಯಕರ್ತರಿಗೂ ಇದೆ, ನಮಗೂ ಇದೆ.
ಕರೆಕ್ಟ್. ಅದು ಇನ್ನೂ ಅಂಥ ಸನ್ನಿವೇಶ ಬಂದಿಲ್ಲ ಅಂತಂದ್ರೆ ಹೇಳೋರು ನಾವು ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಬಂದೇ ಇಲ್ಲ ಈಗ. ಈಗ ಬರದೆ ಹಂಗೆ ಸುಮ್ಮ ಕೋರ್ಟ್ ಹೊಲ್ಸ್ಕೊಂಡು ಕೂತ್ ನಾವು ಯಾವಾಗ ಕರಿತಾರೆ ಗವರ್ನರು, ಯಾವಾಗ ಕರಿತಾರೆ ಗವರ್ನರ್ ಅಂದ್ರೆ ಏನು ಮಾಡೋದು? ಕೋರ್ಟು ಕಳೀಲಿಕ್ಕಾಗಲ್ಲ, ಹಾಕ್ಲಿಕ್ಕಾಗಲ್ಲ, ಹಂಗಾಗಿದೆ.
ಸರ್, ಹಾಗಾದ್ರೆ ನಿಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ವಾ ಸರ್?
ನಾವು ಪಕ್ಷದ ಜೊತೆ ಇದ್ದೀವಿ, ಪಕ್ಷ ಫಸ್ಟು, ಪಕ್ಷದ ಜೊತೆ ಇರ್ತೀವಿ, ಪಕ್ಷದ ನಿರ್ಧಾರಕ್ಕೆ ಎಲ್ಲರೂ ಬದ್ಧರಾಗಿರ್ತೀವಿ. ಸೊ ಯಾರು ಯಾವ ಜವಾಬ್ದಾರಿ ಕೊಡ್ತಾರೋ ಅದನ್ನು ನಾವು ಹಿಂದೂ ಕೂಡ ನಿಭಾಯಿಸಿದ್ದೀವಿ, ಇವತ್ತು ಕೂಡ ನಿಭಾಯಿಸ್ತೀವಿ.
ಸರ್, ಮೊದಲಿಂದಲೂ ಕೂಡ ಸಿ ಎಂ ಅವರ ಜೊತೆಯಲ್ಲೇ ಗುರುತಿಸ್ಕೊಂಡ್ ಬಂದಿರುವಂಥವ್ರು, ಈ ಕ್ಷಣಕ್ಕೂ ಕೂಡ ನೀವು ಸಿದ್ದರಾಮಯ್ಯ ಅವ್ರ ಜೊತೆಗೆ ಇರ್ತೀವಿ ಅನ್ನುವಂಥ ಹೇಳ್ತಾರೆ.
ಪಕ್ಷದ ಜೊತೆ ಒಳಗಡೆ ಲೀಡರ್ಶಿಪ್ ಇದ್ದೇ ಇರ್ತದೆ ರೀ. ಯಾವುದೇ ಪಕ್ಷದಲ್ಲಿ ಲೀಡರ್ನನ್ನು ಗುರುತಿಸ್ಕೊಂಡಿರ್ತಾರೆ. ಹಂಗೆ ಕೂಡ ನಾವು ಸಿದ್ದರಾಮಯ್ಯ ಗುರುತಿಸ್ಕೊಂಡಿದ್ದೀವಿ. ಅದು ಹಿಂದೂ ಇದ್ದೇ ಇರ್ತದೆ, ಇವತ್ತು ಕೂಡ ಅದು ಇದ್ದೇ ಇರ್ತದೆ. ಅದರಲ್ಲೇನು ಬದಲಾ ಬದಲಾವಣೆ ಇರೋಲ್ಲ.
ಸರ್, ಆಮೇಲೆ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ನಿಮಗೂ ಕೂಡ ಕೋಪ ಐತೆ ಸರ್, ಹಿಂದೆ ಬೆಳಗಾವಿ ವಿಚಾರದಲ್ಲೆಲ್ಲ ಹಸ್ತಕ್ಷೇಪ ಮಾಡ್ತಾ ಇರೋದಕ್ಕೆಲ್ಲ.
ಇಲ್ಲ ಇಲ್ಲಿ ನಾವು ಹೇಳಿದ್ವಿ, ಸಾಕಷ್ಟು ಸಾರಿ ಹೇಳಿದ್ವಿ, ಯಾವುದೇ ಕೋಪ ಇಲ್ಲ. ಕೋಪ ಇದ್ದರೆ ನಾವು ಎಮ್ ಎಲ್ ಸಿ ಒಳಗೆ ಮಾಡ್ತಿರಕ್ಕಿಲ್ಲ, ಡಿ ಸಿ ಸಿ ಬ್ಯಾಂಕ್ದಾಗ ಮಾಡ್ತಿರಕ್ಕಿಲ್ಲ, ಕೋಪ ಯಾವುದೂ ಇಲ್ಲ. ಇದ್ದರೂ ಟೆಂಪರರಿ ಅಂತ ಹೇಳಿದ್ದೀವಿ. ನಾವು ಬಸ್ನಾಗ ನಾವು ಹಚ್ಚಿರ್ತೀವಿ, ನಾವು ಇಳಿಸ್ತೀವಿ, ಅವ್ರ ಬಸ್ನಾಗ ಅವ್ರು ಹಚ್ಕೋತಾರೆ ಅಂತ ನಡೀತಾರೆ ಸಣ್ಣ ಪುಟ್ಟ ಅಂತ ಹೇಳಿದ್ವಿ. ಅದು ಉದಾಹರಣೆ ಹೇಳಿದ್ದೀನಿ ನಾನು.
ಅದು ಶಮನ ಆಗಿದೆ ಸರ್ ಅಂತ.
ಅಲ್ಲೇನಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಅಂಥದ್ದು ಏನು ಇಲ್ಲವೇ ಇಲ್ಲ.
ಜಿಲ್ಲೆ ಆಗ್ಬೋದು, ರಾಜ್ಯ ಆಗಿರ್ಬೋದು ಸರ್, ಏನೇ ಭಿನ್ನಾಭಿಪ್ರಾಯಗಳಿದ್ರು ಒಂದೇ ಪಕ್ಷದಲ್ಲಿ ಇದ್ದ ಮೇಲೆ ಹೊಂದಾಣಿಕೆ ಅನಿವಾರ್ಯನಾ ಸರ್?
ಅನಿವಾರ್ಯ ಅನಿವಾರ್ಯ ಅನಿವಾರ್ಯ. ಅದನ್ನು ನಾವು ಮಾಡಿ ತೋರಿಸಿದ್ದೀವಿ. ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಚುನಾವಣೆಯಲ್ಲಿ ಪಾರ್ಟಿ ಪಕ್ಷ ಇಡುವಂಥ ಚುನಾವಣೆಯಲ್ಲಿ ನಾವು ಸಾಬೀತು ಮಾಡಿದ್ದೀವಿ. ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ತಂದು ಸಾಬೀತು ಈಗಾಗಲೇ ಮಾಡಿದ್ದೀವಿ. ಸೊ ಅದು ಮುಂದುವರಿತದ್ರಷ್ಟೆ.
ಸರ್, ರಾಜಣ್ಣವರಾಗಿರ್ಬೋದು, ರಾಯರೆಡ್ಡಿ ಆಗಿರ್ಬೋದು, ಇವರೆಲ್ಲರೂ ಒಂದು ಮಾತನ್ನು ಹೇಳ್ತಿದ್ದಾರೆ, ಸಿದ್ದರಾಮಯ್ಯವರು ಕಾಂಗ್ರೆಸ್ಗೆ ಒಂದು ಮಾಸ್ ಫೇಸ್ ಇರೋಂಥದ್ದು, ಅವರು ಬದಲಾಯಿಸಿದ್ರೆ ಕಾಂಗ್ರೆಸ್ಗೆ ಒಂದಷ್ಟು ಡ್ಯಾಮೇಜ್ ಆಗ್ಬೋದು ಅನ್ನುವಂಥ ಮಾತುಗಳನ್ನು ಹೇಳ್ತಿದ್ದಾರೆ.
ಅಲ್ಲ, ಅವ್ರ ನೇತೃತ್ವ ಬೇಕಂತ ನಾವು ಕೂಡ ಹೇಳಿರಲ್ಲ. ಅವ್ರ ನಿವೃತ್ತಿ ಆದ ನಂತರ ಕೂಡ ಅವ್ರ ನೇತೃತ್ವ ಕಾಂಗ್ರೆಸ್ಗೆ ಅವಶ್ಯಕತೆ ಅಂತ ನಾವು ಹೇಳಿದ್ದೀವಿ. ಸುಮಾರು ಒಂದು ವರ್ಷದಿಂದ ಹೇಳಿದ್ದೀವಿ. ಈಗೂ ಅದನ್ನ ಕೆಲವ್ರು ಹೇಳ್ತಿದ್ದಾರೆ, ನಾವು ಕೂಡ ಅದನ್ನ ಹೇಳಿದ್ದೀವಿ. ಅವರ ಸೇವೆ, ಅವರ ಸಪೋರ್ಟ್ ಪಾರ್ಟಿಗೆ ಮುಂದೆ ಕೂಡ ಇರ್ತದೆ.
ಮುಂದೆನೂ ಕಂಟೆಸ್ಟ್ ಮಾಡಬೇಕು ಅಂತ ಹೇಳ್ತೀರಾ ಸರ್?
ಅದನ್ನು ಅವ್ರಿಗೆ ಸಿ ಎಮ್ ಅವ್ರು ಕೇಳ್ಬೇಕು ನೀವು, ಅವ್ರು ಹೆಂಗೆ ಅವ್ರ ಡಿಸಿಷನ್ ತೊಗೋಬೇಕಲ್ಲ. ಕಾಂಟೆಸ್ಟ್
ಅಲ್ಲ, ಆಕ್ಟಿವ್ ಆಕ್ಟಿವ್ ಆಗಿರಬೇಕು ರಾಜಕೀಯದಲ್ಲಿ ಅಂತ ಹೇಳ್ತೀವಿ.
ಆ್ಯಕ್ಟಿವ್ ಆಗಿರ್ಬೇಕಂತ ಹೇಳಿದ್ದೀವಿ, ಅವ್ರು ಹೇಳಿದಾರಲ್ಲ.
ಯಾಕೆ ನಮ್ಗೆ ಸಿಗಾಕ್ಸ್ತಾ ಇದ್ದೀರಾ?
ನಿಮ್ದೇ ಅಲ್ವಾ ಸರ್, ನೀವೇ ಒಂಥರ ತೆಗಿಸ್ಬಿಟ್ರೆ
ರೆಡಿಯಾ? ರೆಡಿ ಸರ್. ತಾವು ನಿನ್ನೆ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿದ್ರಿ. ಆ ನಂತರ ಬಂದು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಬ್ಬರೂ ಕೂಡ ತಾವು ಭೇಟಿ ಮಾಡಿದ್ರಿ. ಸಾಕಷ್ಟು ಚರ್ಚೆಗಳು ನಡೀತಾ ಇದೆ, ತಾವು ಹೋಗಿ ಬಂದಂಥದ್ದು ಭೇಟಿ.
ಈಗ ನೋಡಿ, ಚರ್ಚೆ ಮಾಧ್ಯಮದಲ್ಲಿರೋದು.
ಓಕೆ,
ನಾವು ರಾಹುಲ್ ಗಾಂಧಿ ಅವ್ರಿಗೆ ಭೇಟಿ ಆಗಿಲ್ಲ ಅಂದರೆ ಮೋಹನ್ ಭಾಗವತ್ ಅವರಿಗೆ ಭೇಟಿ ಆಗ್ತೀವಿ. ನಾವು ಬಂದು ಡೆಲ್ಲಿನಲ್ಲಿ ನಾವು ರಾಹುಲ್ ಗಾಂಧಿ ಅವ್ರ ಜೊತೆ ಏನು ಚರ್ಚೆ ಮಾಡಿದ್ದೀವಿ ಅಂತ ಬಂದು ನಾವು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಹೇಳಿಲ್ಲ ಅಂದರೆ ಕೇಶವ ಕೃಪಾಗ ರಿಪೋರ್ಟಿಂಗ್ ಮಾಡಲಿ. ನೋಡಿ, ಬ್ಯಾಂಗ್ಳೂರ್ ಟೆಕ್ ಸಮಿಟಿಗೆ ಅವರಿಗೆ ಆಹ್ವಾನ ಇತ್ತು ಮಾನ್ಯ ರಾಹುಲ್ ಗಾಂಧಿ ಅವರಿಗೆ, ಅವ್ರು ಬರ್ಲಿಕ್ಕೆ ಆಗಿರಲಿಲ್ಲ. ನಾವು ಟೈಮ್ ಕೇಳಿದ್ವಿ ನಮ್ಮ ಏನೋ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪಿ ಸಿ ತೋರ್ಸೋಕ್ಕೆ, ಅವರಿಗೂ ಕುತೂಹಲ ಇತ್ತು. ಸೊ ಟೈಮ್ ಕೊಟ್ಟಿದ್ದರು, ಹೋಗಿ ಅದೆಲ್ಲ ಎಕ್ಸ್ಪ್ಲೇನ್ ಮಾಡಿ ಬಂದ್ವಿ. ಅದರಲ್ಲಿ ತಪ್ಪೇನಿದೆ?
ಈ ಸಂದರ್ಭದಲ್ಲಿ ರಾಜ್ಯದ ಬೆಳವಣಿಗೆಗಳ ಬಗ್ಗೆ ತಾವು ವರದಿ ಕೊಟ್ಟಿದ್ದೀರ ಅನ್ನೋದು ನಾವು ಚರ್ಚೆಗಳು.
ಯಾರು ಹೇಳಿರೋದು? ನಾವಿಬ್ಬರೇ ಇದ್ವಲ್ಲ. ಈಗ ವರದಿ ಕೊಟ್ಟಿದ್ದಾರೆ ಅಂತ ಇಸ್ಕೊಂಡಿದ್ದಾರೆ ಅಂತ ಏನಕ್ಕೆ ಎಲ್ಲ ವರಿಷ್ಠರಿದ್ದಾರೆ, ಅವ್ರ ತೀರ್ಮಾನಗಳು ತಗೋತಾರೆ. ನಾವು ಅದ್ರ ಬಗ್ಗೆ ಯಾಕೆ ಮಾತಾಡಬೇಕು?
ಮುಖ್ಯಮಂತ್ರಿಗಳ ಬಗ್ಗೆ
ಸಾಮಾನ್ಯವಾಗಿ ತಾವು ಎಲ್ಲ ಹೋದಾಗನು ಕೇ ಅವರೇ ಕೇಳಿರ್ಬೋದು ಅಥವಾ ತಾವಾದರೂ ವರದಿ.
ಇಲ್ಲ, ಕೇಳಿರ್ಬೋದು, ಕೇಳಿದ್ದಾರೆ, ಅವೆಲ್ಲ ಇದು ಮಾಧ್ಯಮದಲ್ಲಿ ಹೇಳೋಕ್ಕಾಗತ್ತಾ?
ಮುಖ್ಯಮಂತ್ರಿ ಬದಲಾವಣೆ ವಿಚಾರದಲ್ಲಿ ಸರ್ ಪದೇ ಪದೇ ಹೇಳ್ತಿರುವಂಥ ಈ ಪ್ರಶ್ನೆ,
ಏನು ನೋಡಿ, ಆಗಲೇ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಉಪಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಎ ಐ ಸಿ ಸಿ ಅಧ್ಯಕ್ಷರು ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಏನೇ ಏನೇ ಇದ್ರೂ ಕೂಡ ನಾವು ತೀರ್ಮಾನ ತಗೋತೀವಿ, ಅದಕ್ಕೆ ಎಲ್ಲರೂ ಬದ್ಧರಾಗಿದ್ದೇವೆ ಅಂತ ಎಲ್ಲ ಮಂತ್ರಿಗಳು ಕೂಡ ಹೇಳಿದ್ದಾರೆ. ಸೊ ಗೊಂದಲ ಎಲ್ಲಿದೆ?
ಸರ್ ನಿನ್ನೆ
ಸಿದ್ದರಾಮಯ್ಯನವ್ರು ಕ್ಲಾರಿಫಿಕೇಶನ್ ಮಾಡಲಿ ಹೈಕಮಾಂಡ್ ಅಂತಿದೆಯಲ್ಲ ಸರ್, ಅಂತಿದ್ದಾರೆ ಅವರು.
ಸಂದರ್ಭ ಬಂದಾಗ ಮಾಡ್ತಾರೆ. ಈಗ ಸಂದರ್ಭ ಸೂಕ್ಷ್ಮ ಏನು ಸೂಕ್ತ ಅನಿಸ್ತಾ ಇಲ್ಲ, ಮಾಡ್ತಾ ಇಲ್ಲ. ಈಗ ಗೊಂದಲ ಇರೋದು ಬಿ ಜೆ ಪಿನಲ್ಲಿ, ಮಾಧ್ಯಮದಲ್ಲಿ, ಕಾಂಗ್ರೆಸ್ನಲ್ಲಿ ಇಲ್ಲ ಅಲ್ಲ.
ಅಲ್ಲ ಸರ್, ಈಗ ನಿಮ್ಮ ಶಾಸಕರು ಗುಂಪು ಗುಂಪಾಗಿ ಡೆಲ್ಲಿಗೆ ಹೋಗ್ತಾರೆ
ಅವರು ಯಾರೇ ಹೋದ್ರೂ ಕೂಡ ನಾನು ಬಂದು ಇಲ್ಲಿ ಮಾಧ್ಯಮದಲ್ಲಿ ಮಾತಾಡೋದಕ್ಕಿಂತ ನಮ್ಮ ವರಿಷ್ಠರಿದ್ದಾರೆ, ರಣದೀಪ್ ಅವರು ನಮ್ಮ ಉಸ್ತುವಾರಿ ಇದ್ದಾರೆ, ಅಲ್ಲಿ ಹೋಗಿ ಕೇಳ್ಕೊಳ್ಳಿ. ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ಅಲ್ಲಿ ಹೋಗಿ. ಸಿ ಎಮ್ ಇದ್ದಾರೆ, ಅಲ್ಲಿ ಹೋಗಿ ಕೇಳ್ಕೊಳ್ಳಿ. ಅಲ್ಲಿ ಎ ಐ ಸಿ ಸಿ ಅಧ್ಯಕ್ಷರು ನಮ್ಮವರೇ ಇದ್ದಾರೆ, ಅಲ್ಲಿ ಹೋಗಿ ಕೇಳ್ಕೊಳ್ಳಿ. ಸಿ ಡಬ್ಲ್ಯೂ ಸಿ ಮೆಂಬರ್ಸ್ ಹಲವಾರು ಜನ ನಮ್ಮ ರಾಜ್ಯದಿಂದ ಇದ್ದಾರೆ, ಅಲ್ಲಿ ಹೋಗಿ ಕೇಳ್ಕೊಬೋದು. ಯಾರು ನಿಮ್ಮ ನಿಮ್ಮ ನಮ್ಮ ನಮ್ಮ ಅಭಿಪ್ರಾಯವನ್ನು ವರಿಷ್ಠರಿಗೆ ತಿಳಿಸ್ಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ತೀರ್ಮಾನ ಅಲ್ಟಿಮೇಟ್ಲಿ ಹೈಕಮಾಂಡ್ ತೊಗೊಳುತ್ತೆ, ಅದಕ್ಕೆ ಎಲ್ಲರೂ ಬದ್ಧರಾಗಿದ್ದಾರೆ ಅಂತಲೂ ಸಿ ಎಮ್ ಅವರು ಹೇಳಿದಾರಲ್ಲ.
ಸರ್ ಸರ್ ತಾವು ಸರ್ ತಾವು ಅಲ್ಲಿಗೆ ಹೋಗಿ ಬಂದ ನಂತರದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ಭೇಟಿಯಾಗಿ ಮಾತುಕತೆ ನಡೆಸಿದಿರಿ. ಕಾಂಗ್ರೆಸ್ ವಲಯದಲ್ಲಿ ಕೆಲವು ಏನೋ ಪ್ರಿಯಾಂಕ್ ಖರ್ಗೆ ಅವರು ಹೋಗಿದ್ರು, ಬಹುಶಃ ಸಹಜವಾಗಿ ಏನೋ ಸಂದೇಶವನ್ನು ಕಳಿಸಿರ್ಬೋದು ಪ್ರಸ್ತುತ ಪರಿಸ್ಥಿತಿಗೆ.
ನೋಡಿ, ಮಾತುಕತೆ ನೋಡಿ, ಇದ್ದವರು ನೋಡಿ ಇದ್ದವರು ಇಬ್ಬರು ಸಂದೇಶ ಕೊಟ್ಟಿದ್ದಾರ ಬಿಟ್ಟಿದ್ದಾರ.
ನೀವು ಹಿರಿಯ ಸಚಿವರಿದ್ದೀರಿ, ಹಾಗಾಗಿ ಏನು ತಪ್ಪಲ್ವಲ್ಲ? ಹಾಂ
ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಯಾಕೆ ಹೋಗಿದ್ವಿ, ಏನಕ್ಕೆ ಹೋಗಿದ್ವಿ ಅಂತ ತಿಳಿಸಿದ್ದೇವೆ. ಅದು ನಾವು ಅದು ಬ್ರೀಫಿಂಗ್ ಯಾವಾಗಲೂ ನಾವು ಕೊಡ್ತೀವಲ್ಲ, ಯಾವ ಮಂತ್ರಿಗಳಿಗೆ ಅಲ್ಲಿ ಕೇಂದ್ರ ಸಚಿವರಿಗೆ ಭೇಟಿ ಆದಾಗೂ ಕೂಡ ನಾವು ಹೋಗಿ ಮಂತ್ರಿ ಯಾರು ಸಿ ಎಮ್ ಅವರಿಗೆ ಮತ್ತು ಡಿ ಸಿ ಎಮ್ ಅವ್ರಿಗೆ ಭೇಟಿಯಾಗಿ, ಸರ್ ಹಿಂಗೆ ಈ ಮಂತ್ರಿಗೆ ಭೇಟಿಯಾಗಿದ್ವಿ, ಇವ್ರು ಹಿಂಗೆ ಹೇಳಿದ್ರು, ರಾಜ್ಯದ ನಮ್ಮ ಬೇಡಿಕೆಗಳನ್ನು ಇಟ್ಟು ಬಂದಿದ್ದೀವಿ ಅಂತ ರಿಪೋರ್ಟಿಂಗ್ ಮಾಡೇ ಮಾಡ್ತೀವಿ. ಅದೇ ರೀತಿ ವರಿಷ್ಠರಿಗೆ ಭೇಟಿಯಾದಾಗ ಕೂಡ ನಾವು ಹೇಳ್ತೀವಿ. ಈಗ ನಮ್ಮ ರಾಜ್ಯದಲ್ಲಿ ಆಳಂದ ಇದು ಓಟ್ ಚೋರಿ ಪ್ರಕರಣ ನಡೆದಿದೆ, ಮಹದೇವಪುರದ ನಡೆದಿದೆ, ನಿಮ್ಮ ಚಿಲುಮೆ ಟ್ರಸ್ಟದ್ದು ನಡೆದಿದೆ, ಅದೆಲ್ಲನೂ ಕೂಡ ಹೋಗಿ ಚರ್ಚೆ ಮಾಡಿ ಬಂದಿದ್ದೀವಿ. ಸೊ ಅದು ಹೇಗೆ ತೊಗೋಬೇಕು, ಏನು ಮಾಡಬೇಕು ಅಂತ ಅದನ್ನು ಕೂಡ ಚರ್ಚೆ ಆಗಿದೆ ಹೊರತು ಬೇರೆದು ಯಾವುದೂ ಇಲ್ಲ.
ಸರ್. ಆಮೇಲೆ ಡಿ ಕೆ ಶಿವಕುಮಾರ್ ಕ್ಲಿಯರ್ ಆಗಿ ಹೇಳಿದ್ದಾರೆ ಸರ್, ಪವರ್ ಶೇರಿಂಗ್ ವಿಚಾರ ನಮ್ಮ ಐದಾರು ಜನರ ನಡುವೆ ನಡೆದಿರ್ತಕ್ಕಂಥ ಗುಟ್ಟಿನ ವ್ಯಾಪಾರ ಅಂತ ಹೇಳಿದ್ದಾರೆ ಅವರು.
ನೋಡಿ, ಇದು ನಾನು ಅವತ್ತಿಂದ ಹೇಳ್ತಾ ಇದ್ದೀನ ಇವರೇ, ನಾನು ಹೇಳೋದು ನೀವು ಕೇಳೋದಿಲ್ಲ, ನಾನೇನು ಮಾಡಲಿ? ಇದ್ದವ್ರು ಮೂರ್ನಾಲ್ಕು ಜನ ಚರ್ಚೆ ಮಾಡಿದ್ದಾರೆ, ಅದೇನು ಚರ್ಚೆ ಮಾಡಿದ್ದಾರೆ ಅಂತ ಅವ್ರಿಗೆ ಗೊತ್ತಿದೆ. ಏನು ತೀರ್ಮಾನ ತೊಗೊಂಡ್ರು ವರಿಷ್ಠರು ತೊಗೋತಾರೆ, that is very clear ಅಲ್ಲ. ಈಗ ಯಾರಾದರೂ ಒಬ್ಬರ ಮೇಲೆ ಇಲ್ಲ ಹೀಗೆ ಆಗಬೇಕು ಹಾಗೆ ಆಗಬೇಕು ಅಂತ ಹೇಳಿದಾರ, ಎಲ್ಲರೂ ಕೂಡ ಹೈಕಮಾಂಡಿಗೆ ಬಿಟ್ಟಿದ್ದಾರೆ.
ಬಟ್ ನಿಮ್ಮ ಹುಸೇನ್ ಇಕ್ಬಾಲ್ ಹುಸೇನ್ ಹೇಳಿದ್ರು ಸರ್,
ಅಲ್ಲ, ನಿಮ್ಮ ಪಕ್ಷದ ನಾಯಕರು ಹೇಳ್ತಾ ಇರೋದು ಸರ್, ಇದೆಲ್ಲ ಕ್ಲಿಯರ್ ಆಗಲಿ, ಆದಷ್ಟು ಬೇಗ ಕ್ಲಿಯರ್ ಆಗಲಿ ಅಂತಾನೆ ಒತ್ತಾಯ ಮಾಡ್ತಾ ಇರೋದು.
ಅದೇ whatever it is clear ಎಲ್ಲ ಆಗಬೇಕು, ವರಿಷ್ಠರ ಅಂಗಳದಲ್ಲಿ ಆಗಬೇಕು, ಮಾಧ್ಯಮದಲ್ಲ. ನಾವು ಪ್ರೈಮ್ ಟೈಮ್ನಲ್ಲಿ ಕೂತ್ಕೊಂಡಿದ್ದು ಕ್ಲಿಯರ್ ಮಾಡೋಕ್ಕಾಗ್ತದಾ?
ಅಲ್ಲ ಸರ್, ಇದು
ಹಾಂ,
ಹಾಗಾದ್ರೆ ನಿಮ್ಮ ಶಾಸಕರಲ್ಲ ಸರ್ ಈ
ಮಾಧ್ಯಮದ ಪ್ರಶ್ನೆ ಅಲ್ಲ, ನಿಮ್ಮ ಎಮ್ ಎಲ್ ಎಗಳು
ಅದೇ ನಮ್ಮ ಶಾಸ್ತ್ರಕ್ಕೆ ನಾನು ಹೇಳ್ತಾ ಇರೋದು, ನನ್ನ ಬಗ್ಗೆನೇ ಹೇಳ್ತಾ ಇರೋದು.
ಎಮ್ ಎಲ್ ಎಗಳು
ನಾನು ಬಂದು ಪ್ರೈಮ್ ಟೈಮ್ನಲ್ಲಿ ಕೂತ್ಕೊಂಡು ನನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರೆ ಅದು ಏನು, ಅದು ವ್ಯರ್ಥ.
ಸರ್, ಸಹಜ ಸರ್, ಈ ಸಂದರ್ಭದಲ್ಲಿ ತಾವು ಹೋಗಿದ್ದೀರಿ, ತಾವು ಹಿರಿಯ ಸಚಿವರಿದ್ದೀರಿ ಸರ್. ಇಂಥ ಸಂದರ್ಭದಲ್ಲಿ ನಿಮ್ಮ ಹತ್ರ ಮಾತಾಡದೇ ಇರುತ್ತಾ ಸರ್? ಅಂದರೆ ಒಂದು ಅಟ್ಲೀಸ್ಟ್ ಒಂದು ಕರ್ಟೆಸ್ ಒಂದು ಮಾತುಗಳು ಇರ್ತಾವಲ್ಲ ರಾಜ್ಯ ರಾಜಕಾರಣದ.
ನೋಡಿ, ಇದ್ರೂ ಇರ್ಬೋದು, ಇರದೇ ಇರ್ಬೋದಲ್ವ? ಇದೆ ಅಂತಲೇ ಯಾಕೆ ಭಾವಿಸ್ಬೇಕು?
ಆಮೇಲೆ ಒಂದು ವೇಳೆ ಇದ್ರೂ ಕೂಡ ಅದು ಈ ಬ್ರಾಡ್ಕಾಸ್ಟ್ ಮಾಡೋದೇನಿದೆ ಅದರಲ್ಲಿ?
ಓಕೆ, ತಾವು ಮಾತಾಡಿದ್ರಿ, ಹೊರಗಡೆ ಹೇಳುವಂಥದ್ದು ಏನೂ ಇಲ್ಲ
ನೋಡಿ, ಆಗಲೇ ಎ ಐ ಸಿ ಸಿ ಅಧ್ಯಕ್ಷರು ಇದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ತೀರ್ಮಾನ ತಗೊತೀನಿ ಅಂತ.
ಮಾತಾಡ್ತಾ ಇದ್ದಾರೆ ಮಾತಾಡ್ತಾ ಇದ್ದಾರೆ
ಸಿ ಎಮ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಹೈಕಮಾಂಡಿಗೆ ನಾವು ಬಿಟ್ಟಿದ್ದೇವೆ ಅಂತ. ಡಿ ಸಿ ಎಮ್ ಅವರು, ನಾನು ಒಬ್ಬ ಶಿಸ್ತಿನ ಸಿಪಾಯಿ ಇದ್ದೀನಿ, ಕಾರ್ಯಕರ್ತರೆಲ್ಲರೂ ಸೇರಿ ನಮ್ಮ ಸರ್ಕಾರ ತಂದಿದೆ, ಏನಿದ್ರು ಹೈಕಮಾಂಡ್ ನಿರ್ಣಯ ಅಂತಲೇ ಹೇಳಿರೋದು. ಸೊ ಇದರಲ್ಲಿ ಗೊಂದಲ ಏನಿದೆ?
Sir.
Everybody has left it to the high command.
ಇಪ್ಪ ಇಪ್ಪತ್ತೊಂಬತ್ತಕ್ಕೆ ಬಹುತೇಕ ಮಾತುಕತೆ ಒಂದು ಮೀಟಿಂಗ್ ಫಿಕ್ಸ್ ಆದಂಗೆ ಕಾಣಿಸ್ತಾ ಇದೆ ಸರ್ ದೆಹಲಿಯಲ್ಲಿ.
ಇಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇಪ್ಪತ್ತೊಂಬತ್ತು, ಮೂವತ್ತು ಈ ಡೇಟ್ಗಳು ಎಲ್ಲಿಂದ ಸಿಗುತ್ತೆ ತಮಗೆ? ನನಗೆ ಗೊತ್ತೇ, ನನಗೆ ಮಾಹಿತಿ ಇಲ್ಲ.
ಸರ್, ಆಮೇಲೆ ಈ ಬೆಳವಣಿಗೆಗಳ ನಡುವೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನೇ ಸಿ ಎಂ ಮಾಡಬೇಕು, ಅವ್ರು ಮಾಡಿದ್ರೆ ಸಮರ್ಥರಿದ್ದಾರೆ ಅನ್ನೋ ಒಂದು ಮಾತನ್ನ ಹಿರಿಯ ಸಚಿವರು ಮಾತಾಡ್ತಿದ್ದಾರೆ.
ನೋಡಿ ಇವರೇ, ಇಲ್ಲಿ ಚುನಾವಣೆ ನಡೆದಾಗೆಲ್ಲ ಅವ್ರು ಮುಖ್ಯಮಂತ್ರಿ ರೇಸ್ನಲ್ಲಿರ್ತಾರೆ, ಮೇಲ್ಗಡೆ ಪಾರ್ಲಿಮೆಂಟ್ ನಡೆದಾಗೆಲ್ಲ ಪ್ರಧಾನಮಂತ್ರಿ ರೇಸ್ನಲ್ಲಿರ್ತಾರೆ. ಅವೆಲ್ಲ ನೋಡಿ ಇವಾಗ ಅಪ್ರಸ್ತುತ ಚರ್ಚೆಗಳು. ಮಾನ್ಯ ಮ ಖರ್ಗೆ ಸಾಹೇಬರು ಕೂಡ ಹಿಂದೆನೇ ಹೇಳಿದ್ದಾರೆ ಇದ್ರ ಬಗ್ಗೆ ಎಲ್ಲ. ಅದ್ರ ಬಗ್ಗೆ ಹೆಚ್ಚೇನು ಪ್ರಸ್ತಾವ ಪ್ರಸ್ತಾವನೆ ಮಾಡಿ ಅದು ಉದ್ದಿಗೆ ಎಳೆಯೋದು ಅವಶ್ಯಕತೆ ಇಲ್ಲ.
ಆದರೆ ದಲಿತ ಸಂಘಟನೆಗಳು ಸರ್ ರಸ್ತೆಗಿಳಿದು ಅವರು ಕೇಳ್ತಿದ್ದಾರೆ, ದಲಿತ್ ಲೀಡರ್ಗೆ ಯಾಕೆ ಕೊಡಬಾರ್ದು ನೀವು ಸ್ಥಾನ?
ಇಲ್ಲ, ಎಲ್ಲ ಸಮುದಾಯದ ಜನರು ಕೂಡ ಅವರ ನಾಯಕರಲ್ಲಿ ಕೇಳೋದ್ರಲ್ಲಿ ತಪ್ಪಿಲ್ಲ. There is nothing wrong ಅಲ್ಲ. ಈಗ ಹಿಂದುಳಿದ ವರ್ಗದವ್ರು ಕೇಳ್ತಾರೆ, ಮೇಲ್ವರ್ಗದವ್ರು ಕೇಳ್ತಾರೆ, ಅಲ್ಪಸಂಖ್ಯಾತರು ಕೇಳ್ತಾರೆ, ದಲಿತರು ಕೇಳ್ತಾರೆ. There is nothing wrong. But ಎಲ್ಲದಕ್ಕೂ ಸಮಯ ಸಂದರ್ಭ ಅವೆಲ್ಲ ಇರ್ತದೆ.
ಪರಮೇಶ್ವರ್ ಅವರು ಅದನ್ನ ಹೇಳ್ತಾ ಇದ್ದಾರೆ ಸರ್, ಸೀನಿಯಾರಿಟಿ ತಗೊಂಡ್ರೆ ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ನಾನು ಎಂಟು ವರ್ಷ ಇದ್ದೆ, ನಾನು ಕೂಡ ರೇಸ್ನಲ್ಲಿದ್ದೀನಿ, ನಾನು ಕೂಡ ಆಕಾಂಕ್ಷಿ ಅನ್ನೋದು ಮಾತನ್ನ
ಹ್ಞೂ ಅದೇ
ನಾನು
ಹೇಳ್ತಾರೆ.
ನೋಡಿ, ಹಿಂದೆ ಡಿ ಸಿ ಎಮ್ ಆಗಿ ಇದ್ದವರು ಅವರು.
ಯಾವಾಗಲೂ ಇರ್ತೀನಿ.
ನೀವು ಹೇಳ್ದಂಗೆ ಎಂಟತ್ತು ವರ್ಷ ಅವ್ರದ್ದು ಕೂಡ ಸೇವೆ ಕ ಪಿ ಸಿ ಸಿ ಆಗಿ ಸುದೀರ್ಘ ಕಾಲ ಇದ್ದಾರೆ. ಬಹುಶಃ ನಮ್ಮ ರಾಜ್ಯದ ಇತಿಹಾಸದಲ್ಲಿ ಅತ್ಯಂತ ದೀರ್ಘಕಾಲ ಅವ್ರ ಅಧ್ಯಕ್ಷರಾದವರು. ಸೊ ನೋ, ಅರ್ಹತೆ ಭಾಳಷ್ಟು ಜನರಿಗಿದೆ ನಮ್ಮ ಪಕ್ಷದಲ್ಲಿ. The depth in leadership in Congress is immense. Whatever it is, ಅವ್ರವ್ರ ಅಭಿಮಾನ ರೀ, ಏನು ಮಾಡೋಕ್ಕಾಗುತ್ತೆ?
ಮತ್ತು ಲಾಬಿ ಯಾಕೆ sir? ಈ ಲಾಬಿ ಯಾಕೆ?
ಈಗ ನಾನು ನಿಮ್ಗೆ ತಡೆ ನಿಮ್ಗೆ ತಡೆಯಲಿಕ್ಕೆ ಬಿ ಜೆ ಪಿಯವರು ಬಿ ಜೆ ಪಿಯವ್ರಿಗೆ ಕೇಳ್ಕೊಂಡು ನಾವು ಪಕ್ಷ ನಡ್ಸೋಕ್ಕಾಗುತ್ತಾ?
ಇಂಡಿಸಿಪ್ಲಿನ್ ಕಾಂಗ್ರೆಸ್ ಅಂತ ತೋರಿಸೋ ರೀತಿಲಿದೆ ಸರ್. ಯಾಕಂದ್ರೆ ಬಿ ಜೆ ಪಿ ಅಲಿಗೇಷನ್ ಮಾಡ್ತಿದೆ.
ಹಾಂ, ಅವ್ರದ್ದೇ ಪಾಪ ಮನೇಲಿ ಬೆಂಕಿ ಹತ್ತುರಿತಾ ಇದೆ, ಪಾಪ ವಿಜೇಂದ್ರ ಅವ್ರಿಗೆ ಸೆಕೆಂಡ್ ಟರ್ಮ್ ಸಿಗುತ್ತಾ ಇಲ್ಲ ಅಂತ ಓಡಾಡ್ತಾ ಇದ್ದಾರೆ. ಅಶೋಕ್ ಅವರಿಗೆ ಪಾಪ ಚೂ ಬಿಟ್ಟಿದ್ದಾರೆ. ಇಲ್ಲಿ ಯಾವುದಾದ್ರೂ ಒಂದು ವಿಷಯ ಎರಡೂವರೆ ವರ್ಷದಲ್ಲಿ ಸಮರ್ಪಕವಾಗಿ ಸಮರ್ಥವಾಗಿ ವಿರೋಧ ಪಕ್ಷದವರು ತೊಗೊಳಕ್ಕಾಗಿದೆಯಾ ಹೇಳಿ? ಹಾಂ,
Mister Sadananda Gowda says we are ready to give outer support to Mister D K Shivakumar. What kind of statement is? How you read it, sir?
I don't know, ಅವರು ಪೊಲಿಟಿಕಲ್ ರೆಲೆವೆನ್ಸಿಗೆ ಏನೇನು ಹೇಳ್ತಾರೆ ಸದಾನಂದ ಗೌಡರು ನನಗೆ ಗೊತ್ತಿಲ್ಲ. ಅವರಿಗೂ ರಾಜೀನಾಮೆ ಕೊಡಿಸಿದ್ರಲ್ಲ, ಈಗ ಸುಮ್ಮನೆ ಯಾವುದೋ ಹೈಕಮಾಂಡ್ ಜೊತೆ ಚೆನ್ನಾಗಿರ್ಬೇಕು ಅಂತ ಹೇಳಿದೆ. ನಮ್ಮ ಕಾಲು ಚಪ್ಪಲಿನೂ ಆ ಕಡೆ ಹೋಗೋದಿಲ್ಲ. ನಾವು ನಮಗೇನು ಇದು ಬಿದ್ದಿದೆಯಾ ಬಿ ಜೆ ಪಿಯವ್ರ ಹತ್ರ ಔಟ್ಸೈಡ್ ಸಪೋರ್ಟ್ ತೊಗೊಂಡು ಮಾಡೋಕ್ಕೆ? ನಮ್ಮ ತತ್ವನೇ ಬೇರೆ, ನಮ್ಮ ಸಿದ್ಧಾಂತ ಬೇರೆ. ನಮಗೇನು ನಾವು ಅಂಥ ಕೆಟ್ಟ ಕಾಲ ಬಂದಿಲ್ಲ ಇವ್ರ ಹತ್ರ ಹೋಗ್ಬಿಟ್ಟು ಸಪೋರ್ಟ್ ಕೇಳೋದು ಮಾಡೋದು ಅವೆಲ್ಲ. ಇವರೆಲ್ಲ ರಾತ್ರಿ ಹೊತ್ತು ಕನ್ಸು ಕಂಡಿರಬೇಕು, ಹಗಲಲ್ಲಿ ಕನ್ಸು ಕಂಡಿರಬೇಕು. ಅದು ಬಂದು ಇಲ್ಲಿ ಮಾಧ್ಯಮದಲ್ಲಿ ಹೇಳಿದ ತಕ್ಷಣ ಅದೇ ನಿಜ ಆಗ್ತದ? ಅವರೆಲ್ಲ ಹೆಂಗಾಗಿದ್ದು ಸಿ ಎಮ್ಮು?
ಅದನ್ನು ಹೇಳಲಿ ಅಲ್ಲ ಜನರಿಗೆ.
ಸರ್, ಈಗ ಸದ್ಯಕ್ಕೆಲ್ಲ ಗೊಂದಲ ಪರಿಹಾರ ಯಾವಾಗ ಆಗ್ಬೋದು ಸರ್ ಹಾಗಾದ್ರೆ?
ಮೊದಲನೇದು ಗೊಂದಲ ಇಲ್ಲ, ಆದರೆ ಏನೇ ಇದ್ರೂ ಕ್ಲಾರಿಫಿಕೇಷನ್ ಏನು ಕೇಳ್ತಾ ಇದ್ದಾರೆ ಎಲ್ಲ ಈ ಮಾಧ್ಯಮದಲ್ಲಿರ್ಬೋದು, ಶಾಸಕರದಲ್ಲಿರ್ಬೋದು, ಅದನ್ನು ಹೈಕಮಾಂಡವ್ರು ಕೊಡ್ತಾರೆ.
ಓಕೆ,
ಸರ್,
ಯಾವಾಗ ಆಗ್ಬೋದು ಸರ್?
ಅಷ್ಟು ನೋಡಿ, ಇವತ್ತು ಖರ್ಗೆ ಸಾಹೇಬರು ಮತ್ತೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ, ಒಂದು ಮದುವೆ ಇದೆ, ಅದು ಅಟೆಂಡ್ ಆಗಿಬಿಟ್ಟು ಮತ್ತು ನಾಳೆ ನಾಡಿದ್ದು ಅಲ್ಲಿ ಬೇರೆ ಎರಡು ಮೂರು ಗಂಭೀರವಾದಂಥ ವಿಷಯಗಳು ಚರ್ಚೆ ಇದೆ.
ಹಾಂ ಸರ್, ಹಾಂ ಸರ್.
ನಮ್ಮ ಒ ಬಿ ಸಿ ಇದಿರ್ಬೋದು, ಮತ್ತು ಬಿ ಆರ್ ಚುನಾವಣೆದು ಒಂದು ಯಾವುದೋ ಒಂದು ಮೀಟಿಂಗ್ ಇದೆ. ಅದು ಮುಗಿಸ್ಕೊಂಡು ಅವರೆಲ್ಲ ವರಿಷ್ಠರು ಕೂತ್ಕೊಂಡು ತೀರ್ಮಾನ ಮಾಡಿ ಯಾವಾಗ ಕರೆಸ್ತಾರೆ ನೋಡ್ತಾರೆ.
ಆಮೇಲೆ ಸರ್, ಕೆಲವು ನಾಯಕರು ಸರ್ ಸಿದ್ದರಾಮಯ್ಯ ಇಲ್ಲದೆ ಕಾಂಗ್ರೆಸ್ ಇಲ್ಲ ಅಂತ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಅದು ಎಚ್ಚರಿಕೆನ ಬ್ಲ್ಯಾಕ್ ಮೇಲ್ ಯಾವ ರೀತಿ ಅದನ್ನ ಅನಾಲಿಸಿಸ್ ಮಾಡ್ತೀರಿ ಸರ್?
ನೋಡಿ, ಯಾರು ಒಬ್ಬರಿಂದ ಪಾರ್ಟಿ ಇಲ್ಲ, ನನ್ನಿಂದ ಪಾರ್ಟಿ ಅಂತ ಹೇಳಿದ್ರೆ ಅದನ್ನು ಯಾರೂ ಮಾಡಲಿಕ್ಕಾಗಲ್ಲ. ಈಗ ಸಿದ್ದರಾಮಯ್ಯ ಅವರು ಆದಂಥ ಒಂದು ಅಪಾರವಾದಂಥ ಕೊಡುಗೆ ನಮ್ಮ ಪಕ್ಷದ ಪಕ್ಷದಲ್ಲಿದೆ ಸುಮಾರು ಎರಡು ದಶಕದಿಂದ. ಹಾಂ, ಅದಕ್ಕಿಂತ ಮುಂಚೆನೂ ಕಾಂಗ್ರೆಸ್ ಇತ್ತಲ್ಲ. ಆಮೇಲೆ there is no debate. ಇವಾಗ ಸಿದ್ದರಾಮಯ್ಯ ಸಾಹೇಬ್ರ ಅವ್ರದ್ದಾದಂಥ ಒಂದು ಛಾಪು ಇಡೀ ರಾಜ್ಯದ ಎಲ್ಲ ಸಮಾಜದ ಜನರ ಮೇಲೂ ಇದೆ, there is no doubt. ಆಮೇಲೆ ಅವರ ನಾಯಕತ್ವ ಇರ್ಬೋದು ಅಥವಾ ಅವರ ನಾಯಕತ್ವ ಗುಣ ಇರ್ಬೋದು. ಈಗ ಮುಖ್ಯಮಂತ್ರಿಗಳು ಮಾಡಿದ ಕಾಂಗ್ರೆಸ್ ಪಾರ್ಟಿ ಅಲ್ಲ, ಯಾರೇ ಇರ್ಬೋದು, whatever it is. And ಭಾಳ ಸ್ಪಷ್ಟವಾಗಿ ಸಿ ಎಮ್ ಅವರು ಕೂಡ ಹೈಕಮಾಂಡ್ ಏನು ಹೇಳುತ್ತೆ ಅಂತ ಕೇಳ್ತಾ ಇದ್ದೀವಿ ಅಂತ ಹೇಳ್ತಾ ಇರಲ್ಲ. ಪಾರ್ಟಿ ಕಾರ್ಯಕರ್ತರಿಂದ ಇರ್ತದೆ, ಕಾರ್ಯಕರ್ತರು ನಾಯಕರನ್ನ ಬೆಳೆಸ್ತಾರೆ. ಸೊ ಇವತ್ತು ಸಿದ್ದರಾಮಯ್ಯರು ಇರ್ಬೋದು, ಡಿ ಕೆ ಶಿವಕುಮಾರ್ ಅವ್ರು ಇರ್ಬೋದು, ಪರಮೇಶ್ವರ್ ಅವ್ರು ಇರ್ಬೋದು, ಸತೀಶ್ ಅವ್ರು ಇರ್ಬೋದು, ಖರ್ಗೆ ಸಾಹೇಬ್ರು ಇರ್ಬೋದು, ಇವರೆಲ್ಲರೂ ಕಾರ್ಯಕರ್ತರು ಬೆಳೆಸಿದಂಥ ನಾಯಕರು. ಸೊ ಪ ಏನೇ ಇದ್ರೂ ಕೂಡ ಅವರ ಮಾರ್ಗದರ್ಶನ ಇರ್ಬೋದು, ಅವರ ಏನು ಸೈದ್ಧಾಂತಿಕ ನಿಲುವು ಇರ್ಬೋದು, ಅದು hundred percent it is left a very deep impact on the party, there is no doubt.
ಆಮೇಲೆ ಆಮೇಲೆ ಸರ್, ರಾಯರೆಡ್ಡಿ ಅವ್ರು ನಿನ್ನೆ ಒಂದು
ಕಾಂಗ್ರೆಸ್ ಅವರೇ ದಲಿತರನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಕೇಳಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಸಾಕಷ್ಟು ದಲಿತರನ್ನ ನಾವು ಮುಖ್ಯಮಂತ್ರಿ ಮಾಡಿದೀವಿ, ಗೊತ್ತಾಯ್ತಲ್ಲ? ದಲಿತರನ್ನ ಮುಖ್ಯಮಂತ್ರಿ ಅವಕಾಶ ಸಿಕ್ಕರೆ ದಲಿತರಿಗೆ ಮಾಡ್ತೀವಿ, ಬೇರೆ ಮೇಜರ್ ಕಮ್ಯುನಿಟಿ ಮಾಡ್ತಾರೆ. ಬ್ಯಾಕ್ವರ್ಡ್ ನೋಡಿ ನೋಡಿ ಖರ್ಗೆಜಿ ಅವರು ಚೀಫ್ ಮಿನಿಸ್ಟರ್ ಅವ್ರಿಗೆ ಎಲ್ಲ ಯೋಗ್ಯತೆ ಇದೆ, ಅವ್ರಿಗೆ ಎಲ್ಲ ನೋಡಿ ಯಾರು ಹೇಳ್ತಾರೆ. ಇವತ್ತು ಎ ಐ ಸಿ ಸಿ ಅಧ್ಯಕ್ಷರನ್ನ ಮಾಡ್ತೀವಿ. ಯಾರು ಇವತ್ತು ಮಲ್ಲಿಕಾರ್ಜುನ ಖರ್ಗೆಜಿ ಅವರು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಅದು ದೊಡ್ಡದಾ ಚೀಫ್ ಮಿನಿಸ್ಟರ್ ದೊಡ್ಡದಾ ಕೇಳಿ. ಅದಕ್ಕೆ ಅದು ಯಾರು ಯಾರೆಲ್ಲ ಇದ್ರು, ಮೋತಿಲಾಲ್ ನೆಹರು ಇದ್ರು, ಪಂಡಿತ್ ಜವಾಹರ್ಲಾಲ್ ನೆಹರು ಇದ್ರು, ಅಂತ ಒಂದು ಪೋಸ್ಟ್ಗೆ ಇವತ್ತು ನಮ್ಮ ನಮ್ಮ ರಾಜ್ಯದ ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದರು, ನಿಜಲಿಂಗಪ್ಪನವರು ಇದ್ದರು.
ನೋಡಿ, ಅದಕ್ಕೆ ಹೇಳಿ ಕೇಳಿ, ನೀವು ನೀವು ಏನ್ ಮಾಡ್ತೀರೋ ಅದಕ್ಕೆ ನಿಮಗೆ ನಾನೇನು ನಿದ್ರೆ ಮಾಡೋರು ನಾನು ಎಬ್ಬಿಸಬಹುದು, ನಿದ್ರೆ ಮಾಡೋದು ನಿಮಗೆಲ್ಲ ಉತ್ತರ ಗೊತ್ತಿದ್ಬಿಟ್ಟು ಏನಾದ್ರೂ ಒಂದು ಕಾಂಟ್ರವರ್ಸಿ ನನ್ನ ಬಾಯಿಂದ ಬ ಈಗ ಬಂದ್ರೆ ಅದನ್ನ ಬ್ರೇಕಿಂಗ್ ನ್ಯೂಸ್ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಿದಾರ. ಆ ಡಿ ಕೆ ಶಿವಕುಮಾರ್ನ ಭೇಟಿ ಆಗಿದೆ ಎಲ್ಲ ನಿಮ್ಮ ಪ್ರೆಸ್ಸಲ್ಲಿ ಬಂದಿದೆಯಲ್ಲ. ಡಿ ಕೆ ಶಿವಕುಮಾರ್ ಅವರು ನನ್ನ ಕೊಲೀಗು, ನಾವೆಲ್ಲ ಯೂತ್ ಕಾಂಗ್ರೆಸ್ ಅಲ್ಲಿ ಜೊತೆಲಿದ್ದವರು. ಈಗ ನಮ್ಮ ರಾಯರೆಡ್ಡಿ ನನ್ನೊಟ್ಟಿಗೆ ಇದ್ದರು, ಯೂತ್ ಕಾಂಗ್ರೆಸ್ ಅಲ್ಲಿ ಇದ್ದರು. ನಾವು ಅವ್ರನ್ನ ಭೇಟಿ ಮಾಡ್ತೀವಿ. ನಮ್ಮ ಪಕ್ಷದವರು, ಪಕ್ಷದ ಅಲ್ಲದವ್ರನ್ನ ಸಮೇತ ಕೆಲವು ಸತಿ ಭೇಟಿ ಮಾಡ್ಬೇಕಾಗ್ತದೆ. ಅವರು ನಮ್ಮ ಪಕ್ಷದವರು, ಅವರು ಭೇಟಿ ಮಾಡಿದೀವಿ. ಅದು ಸಮೇತ ಹೇಳಿದೀನಿ ಈಗಾಗಲೇ. ಹೇಳಿ ನಮ್ಮ ಪಕ್ಷದ ವಿಚಾರ ಮಾತಾಡಿದೀವಿ, ಎಲೆಕ್ಷನ್ ವಿಚಾರ ಮಾತಾಡಿದೀವಿ. ನಮ್ಮ ಜಿ ಬಿ ಎಲೆಕ್ಷನ್ ಬರ್ತಾ ಇದೆ, ಅದು ವಿಚಾರ ಮಾತಾಡಿದ್ನಿ ಹೇಳಿದೀನಿ. ಅವ್ರು ಏನಾದ್ರು ಈಗ ನೋಡಿ, ಡಿ ಕೆ ಶಿವಕುಮಾರ್ ಅವ್ರು ನಿಮಗೆ ಏನಾದ್ರು ಹೇಳಿದಾರ? ಅವರು ಕೇಳಿ ಕೇಳಿ ಪ್ರತಿಯೊಂದು ಸತಿ ಹೇಳ್ತಾರೆ. ನಾನು
ಡಿ ಕೆ ಶಿವಕುಮಾರ್ ಮಾಧ್ಯಮಗಳಿಗೆ ಹೇಳ್ತಾರೆ,
ನಾನು ಆ ನಾನು ಕೇಳಿ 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 ಒಂದ್ ನಿಮಿಷ ಕೇಳಿ ಒಂದ್ ನಿಮಿಷ. ಆ ನಾಲ್ಕು ಗೋಡೆ ಒಳಗಡೆ ಮಾತ್ರ ನಾನು ಇರ್ಲಿಲ್ಲ ಅಷ್ಟೇ.